ಪ್ರಮುಖವಾಗಿ ತಮ್ಮ ಗಮನಕ್ಕೆ ತರಬೇಕಾಗಿರೋದು ಏನಪ್ಪ ಅಂತಂದ್ರೆ, ಕಳೆದ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನೋಂಥ ಒಂದು ಹೋರಾಟ ನಡೀತಾ ಇದ್ರೂ ಕೂಡ ಈಗ ಫ್ರೀಡಂ ಪಾರ್ಕ್ನಲ್ಲಿ ಕಳೆದ ಎಂಟು ದಿನಗಳಿಂದ ನಾವು ಅನಿರ್ದಿಷ್ಟ ಅವಧಿ ಅಂತ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಬೇಕಾಯ್ತು. ಕಾರಣ ಏನಪ್ಪಾ ಅಂತಂದ್ರೆ, ಮುಖ್ಯಮಂತ್ರಿಗಳ ಹೇಳಿಕೆಯ ನಂತರವೂ ಕೂಡ ಮಾನ್ಯ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರು ಒಂದು ವ್ಯತಿರೇಕವಾದ ಹೇಳಿಕೆಯನ್ನು ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ತರಾತುರಿಯಲ್ಲಿ ಆದಷ್ಟು ಬೇಗನೆ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಆಯಾ ಇಲಾಖೆಗಳ ಮುಖ್ಯಸ್ಥರು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಕಾನೂನು ಕ್ರಮವನ್ನು ಎದುರಿಸಬೇಕಾಗುತ್ತೆ ಅನ್ನೋಂಥದ್ದು. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ, ಇರುವಂಥ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನ ಬೇಗ ಬೇಗ ಫಿಲಪ್ ಮಾಡಿಬಿಡಿ ಅಂತ. ಇದು ಇಡೀ ಸಮುದಾಯ ಯಾರಾದರೂ ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದ್ರು ಎಲ್ಲ ಹೋರಾಟಗಾರರು, ಎಲ್ಲ ಸಂಘಟನೆಗಳಲ್ಲಿ ಒಂದು ಆತಂಕವನ್ನು ಸೃಷ್ಟಿ ಮಾಡ್ತು. ಬ್ಯಾಕ್ಲಾಗ್ ಹುದ್ದೆಗಳು ಅಂದ್ರೆ ನಿಮ್ಮ ಗಮನಕ್ಕಿರಲಿ, ಸುಮಾರು ಮೂವತ್ತೆಂಟು ಸಾವಿರ ಹುದ್ದೆಗಳು. ಈ ಮೂವತ್ತೆಂಟು ಸಾವಿರ ಹುದ್ದೆಗಳನ್ನ ನೀವು ಭರ್ತಿ ಮಾಡಿದ ಮೇಲೆ ನಾಳೆ ಒಳ ಮೀಸಲಾತಿ ಜಾರಿ ಮಾಡಿದ್ರು ಕೂಡ ತಟ್ಟೆಲಿರೋ ಅನ್ನವನ್ನೆಲ್ಲ ತಿಂದು ಬರೀ ತಟ್ಟೆಯನ್ನು ಕೊಟ್ಟಂಗಾಗುತ್ತಷ್ಟೇ ವಿನ ಒಳ ಮೀಸಲಾತಿ ಜಾರಿ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಲಾಭ ಯಾವ ಶೋಷಿತರು ಹೋರಾಟ ಮಾಡ್ತಾರೆ ಅವ್ರಿಗೆ ಸಿಗೋದಿಲ್ಲ. ಇದು ಈ ಒಂದು ಆತಂಕ ನಮ್ಮಲ್ಲಿ ಬಂದ ತಕ್ಷಣನೇ ನಾವು ಸರ್ಕಾರ ಜೊತೆ ಸಮನ್ವಯ ಮಾಡಲಿಕ್ಕೋಸ್ಕರ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ನಮಗೆ ಸರಿಯಾದ ಸ್ಪಂದನೆ ಸಿಗದ ಕಾರಣ ನಾವು ಜನಾಂದೋಲನವನ್ನ ಸಂಘಟನೆ ಮಾಡಿ ನಾವು ಫ್ರೀಡಂ ಪಾರ್ಕಲ್ಲಿ ಅರೌಂಡ್ ಸುಮಾರು ಎಂಟು ದಿನಗಳ ಕಾಲ ನಾವು ಧರಣಿ ಸತ್ಯಾಗ್ರಹ ಕೂತ್ಕೊಳ್ಬೇಕಾಯ್ತು. ಈ ಎಂಟು ದಿನಗಳ ಒಂದು ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ಬಿ ನರಸಪ್ಪ ದಂಡೋರಣ್ಣವರು ಎರಡು ಸಾರಿ ಅಸ್ವಸ್ಥರಾಗ್ತಾರೆ, ಲೋ ಬಿ ಪಿ ಆಗಿ ಬಿದ್ದೋಗ್ತಾರೆ. ಅವರನ್ನ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾ ಸಂದರ್ಭದಲ್ಲಿ ಕೂಡ ಯಾಕೆ ಹೇಳ್ತಾ ಇದ್ರೆ ಈ ಸಂದ ಈ ವಿಷಯ ಅಂತಂದ್ರೆ, ಸರ್ಕಾರದ ಯಾವುದೇ ಪ್ರತಿನಿಧಿಗಳಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸೌಜನ್ಯಕ್ಕೂ ಒಂದು ಭೇಟಿ ನೀಡೋದಿಲ್ಲ. ಇದು ಇನ್ನೂ ನಮ್ಮಲ್ಲಿ ಬಹಳ ಒಂದು ನೋವನ್ನು ಉಂಟು ಮಾಡಿತು. ಇದಾದ ನಂತರ ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದು ಮುಖ್ಯಮಂತ್ರಿಗಳು ನಮ್ಮನ್ನ ಕರೆಸಿ ಈ ಬಗ್ಗೆ ಮಾತಾಡೋದಕ್ಕೆ, ಸಂವಾದ ಮಾಡೋದಕ್ಕೆ ಮನೆಗಳನ್ನ ಕರೆಸಿ ಮನೆ ಕರೆಸುವಂತ ಒಂದು ಕಾರ್ಯಕ್ರಮ ನಡೀತು. ಆ ಸಂದರ್ಭದಲ್ಲಿ ನಾವು ಅವ್ರ ಮುಂದೆ ಇಟ್ಟಂತ ಬೇಡಿಕೆಗಳೇನಪ್ಪಾ ಅಂತಂದ್ರೆ, ಯಾವ ರೀತಿಯಾಗಿ ಬಿ ಕೆ ಪವಿತ್ರ ಪ್ರಕರಣ ಹಾಗೂ Article three seventy one J Hyderabad Karnataka ಭಾಗಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಯನ್ನು ಒದಗಿಸುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಆದೇಶ ಕೊಟ್ಟಿದ್ರು, ಅದೇ ರೀತಿಯಾಗಿ ಎಲ್ಲ ಒಳ ಮೀಸಲಾತಿ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಕ್ತಾಯವಾಗಿ ಜಾರಿಯಾಗುವವರೆಗೆ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಹಾಗೂ ಎಲ್ಲ ಮುಂಬಡ್ತಿಗಳು, ಮುಖ್ಯವಾಗಿ ಮುಂಬಡ್ತಿಗಳು ಬಹಳ ಬಹಳ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಮುಂಬಡ್ತಿ is is as good as ನೇಮಕಾತಿ. ಹಾಗಾಗಿ ಮುಂಬಡ್ತಿಗಳನ್ನು ಸೇರಿದಂತೆ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿಯನ್ನ ತಾವು ನಿಲ್ಲಿಸಬೇಕು, ಸರ್ಕಾರದಿಂದ ಆದೇಶ ಆಗಬೇಕು ಅಂತಂದಾಗ, ಕಳೆದ ನಮ್ಗೆ ಇದು ನೆನಪಿದೆ, ಕಳೆದ ವರ್ಷ ನವೆಂಬರ್ನಲ್ಲಿ ಇಪ್ಪತ್ತೈದನೇ ತಾರೀಕಿಗೆ ಸರ್ಕಾರದಿಂದ ಒಂದು ಆದೇಶ ಹೋಗಿದೆ ಎಲ್ಲ ಇಲಾಖೆಗಳಿಗೆ, ಯಾವುದೇ ರೀತಿಯಂಥ ಹೊಸ ಅಧಿಸೂಚನೆಗಳನ್ನು ಹೊರಡಿಸುವ ಹಾಗಿಲ್ಲ. ಆದರೆ ಅದರಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳ ಬಗ್ಗೆ ಪ್ರಸ್ತಾಪ ಇಲ್ಲ. ಹೀಗಾಗಿ ನಾವು ಆ ಒಂದು ವಿಷಯದ ಬಗ್ಗೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದಾಯಿತು. ಅವರು ನಮಗೆ ಭರವಸೆಯನ್ನು ಕೊಡ್ತಾ ನಾವು ತಾವು ಖಂಡಿತವಾಗ್ಲೂ ಅದನ್ನು ಆಗೋದಕ್ಕೆ ಬಿಡೋದಿಲ್ಲ ಮತ್ತು ಅದಕ್ಕೋಸ್ಕರವಾಗಿ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಅನ್ನೋಂಥ ಒಂದು ಭರವಸೆಯನ್ನು ನೀಡಿದರು. ಹಾಗೇನೆ ಮುಂದುವರೆದು ನಮ್ಮ ಸಂಘಟನೆ ಏನಿದೆ, ಈ ಸಂಘಟನೆ ಹೆಸರೇ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಂತ. ಈ ಒಂದು ನಮ್ಮ ಮುಖ್ಯ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮಾದಿಗರಿಗೆ ಅಂದ್ರೆ ಶೋಷಿತರಲ್ಲಿ ಅತ್ಯಂತ ಶೋಷಿತರು, ಬಹುಸಂಖ್ಯಾತರಾಗಿರುವಂತಹ ಇವರಿಗೆ ಒಂದು ಒಳ ಮೀಸಲಾತಿ ಹಂಚಿಕೆ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾವು ಸರ್ಕಾರ ಈಗಾಗಲೇ ಏಕಸದಸ್ಯ ಆಯೋಗ ಡಾಕ್ಟರ್ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಈಗಾಗಲೇ ನಿರ್ಮಾಣ ಮಾಡಿದೆ. ಅವರಿಂದ ದತ್ತಾಂಶಗಳು ಮತ್ತಿನ್ನೊಂದು ವರದಿ ಇದೆಲ್ಲದರ ಮಧ್ಯೆ ನಾವು ಈಗಾಗಲೇ ಮೂವತ್ತು ವರ್ಷ ಕಳೆಯಿತು. ಸರ್ಕಾರ ತಾನೇ ಹೇಳಿತ್ತು ಎರಡು ತಿಂಗಳಲ್ಲಿ ನಾವು ಇದನ್ನ ವರದಿ ತರಿಸಿ ಜಾರಿ ಮಾಡ್ತೀವಂತ, ಈಗಾಗಲೇ ನಾಲ್ಕು ತಿಂಗಳಾಗಕ್ಕೆ ಬಂತು. ಹೀಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡಿದೇನಪ್ಪ ಅಂತಂದ್ರೆ, ಒಂದು ಮಧ್ಯಂತರ ವರದಿ ತರಿಸಿ ಮಧ್ಯಂತರ ವರದಿ ತರಿಸಿ ತಮಿಳುನಾಡು ಮಾದರಿಯಲ್ಲಿ ಆರು ಪರ್ಸೆಂಟ್ ಯಾವ ರೀತಿ ಸದಾಶಿವ ಆಯೋಗ ಮತ್ತು ಮಾಧುಸ್ವಾಮಿ ಉಪಸಮಿತಿ ಯಾವ ರೀತಿಯಾಗಿ ಒಂದು ಪ್ರಸ ಒಂದು ಪ್ರಸ್ತಾವನೆ ಸೂಚಿ ಸೂಚನೆ ಮಾಡಿತ್ತು, ಆ ರೀತಿಯಾಗಿ ಆರು ಪರ್ಸೆಂಟ್ ಒಂದು ಮಧ್ಯಂತರವಾಗಿ ಒಳ ಮೀಸಲಾತಿಯನ್ನು ತಕ್ಷಣ ಜಾರಿ ತರಬೇಕು. ಇದಾದ ನಂತರ ಅಂತಿಮ ವರದಿ ಆದ ನಂತರ ಅದರ ಒಂದು ಸತ್ಯಾಸತ್ಯತೆ ಮತ್ತು ಪುನರ್ ವಿಮರ್ಶೆ ಮಾಡುವಂತಹ ಕೆಲಸಗಳಾಗಲಿ. ಸದ್ಯಕ್ಕೆ ಇವಾಗ ತಕ್ಷಣವೇ ತಾವು ಆರು ಪರ್ಸೆಂಟ್ ಒಳ ಮೀಸಲಾತಿಯನ್ನ ಮಾದಿಗರಿಗೆ ಕೊಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಬೇಡಿಕೆ ಮಾಡಿದ್ವಿ. ಅದಲ್ಲದೆ ಮೂರನೇ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, S C S P T S P ಯೋಜನೆಗಳ ನಿಧಿಗಳ ಒಂದು ದುರ್ಬಳಕೆ. ಈಗಾಗಲೇ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ, ಭಾರತೀಯ ಯೋಜನಾ ಆಯೋಗದ ವತಿಯಿಂದ ಒಂದು ಸೂಕ್ತವಾದ ಕೆಲವೊಂದು ನಿರ್ದೇ ಮ್ಯಾಂಡೇಟ್ಸ್ ಇದೆ, ನಿರ್ದೇಶನ ಇದೆ. ಏನಪ್ಪಾ ಅಂತಂದ್ರೆ S C S P T S P ನಿಧಿಯನ್ನ ಇಂತಹದ್ದೇ ಉದ್ದೇಶಗಳಿಗೆ ಬಳಸ್ಕೊಳ್ಬೇಕು ಅಂತ. ಏನ ಉದ್ದೇಶಗಳು? ನಾಲ್ಕೇ.
ನೇರವಾಗಿ ಒಂದು ಪ್ರಶ್ನೆಗೆ ಬರ್ತಾ ಇದೆ. ಈಗಾಗಲೇ ತಾವು ಎಂಪ್ರಿಕಲ್ ಡಾಟಾ ಹೇಳಿದ ಪ್ರಕಾರ ಎಂಪ್ರಿಕಲ್ ಡಾಟಾ ಎರಡು ಸಾವಿರ ಹನ್ನೊಂದರಲ್ಲಿ ಸದಾಶಿವ ಆಯೋಗದ ವರದಿ, ಆ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದರೆ ನಿವೃತ್ತಿ ನ್ಯಾಯಮೂರ್ತಿ ಅವರು ಒಬ್ಬ ಜಡ್ಜ್, ಅವರು ಕೊಟ್ಟಂಥ ವರದಿ, ಆ ವರದಿಯಲ್ಲಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ವರದಿಯನ್ನು ನೀಡಿದ್ದಾರೆ ಸರ್ಕಾರಕ್ಕೆ. ಕಳೆದ ಬಿ ಜೆ ಪಿ ಸರ್ಕಾರ ಎರಡು ಸಾವಿರ ಹನ್ನೆರ ಹನ್ನೆರಡರಲ್ಲೇ ವರದಿ ಪಡೆದಿರ್ತಾರೆ. ಆದರೆ ಎಂಪ್ರಿಕಲ್ ಡಾಟಾ ಸರಿ ಇಲ್ಲ, ದತ್ತಾಂಶ ಸರಿ ಇಲ್ಲ, ಕಾಲಹರಣ ಮಾಡ್ತಾ ಇದ್ದು ಕಾಂಗ್ರೆಸ್ ಸರ್ಕಾರ. ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಸರ್ಕಾರ ಮಾದಿಗರನ್ನ ಮತ ಬ್ಯಾಂಕ್ ಮಾಡಿಕೊಂಡು ಮಾದಿಗರನ್ನ ತುಳಿಯುವಂಥ ಪಕ್ಷ ಯಾವುದಾದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಮಾಧುಸ್ವಾಮಿ ಅಧ್ಯಕ್ಷತೆಯಲ್ಲಿ ಹದಿನೈದು ಪರ್ಸೆಂಟ್ ಇದ್ದಂಥದ್ದು ಹದಿನೇಳು ಪರ್ಸೆಂಟ್ ಏರಿಕೆ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ ಸರ್ಕಾರ ಯಾವುದಿದೆ ಈ ರಾಜ್ಯದಲ್ಲಿ? ಅದು ಬಿ ಜೆ ಪಿ ಸರ್ಕಾರ. ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಏನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು ಅದು ಬಿ ಜೆ ಪಿ ಸರ್ಕಾರ. ಹಾಗಾಗಿ ಬಿ ಜೆ ಪಿ ಸರ್ಕಾರ ಸಾಮಾಜಿಕ ನ್ಯಾಯದ ಪರವಾಗಿ ನಿಲ್ಲುವಂಥ ಸರ್ಕಾರ. ಇವತ್ತು ಆಗಸ್ಟ್ ಒಂದರಂದು ತೀರ್ಪು ಕೂಡ ಬಂದಿದೆ. ಏನಂತೆ? ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಜಾರಿ ಮಾಡಿಕೊಳ್ಳಬಹುದು, ಮಾಡಬಹುದು, ದತ್ತಾಂಶ, ಈ ಎಂಪಿರಿಕಲ್ ಡಾಟಾ ಇವೆಲ್ಲ ಕಲೆಕ್ಟ್ ಮಾಡ್ಕೊಳ್ಬೋದು ಅಂತೇಳಿ. ಬಟ್ಟು ಸುಪ್ರೀಂ ಕೋರ್ಟ್ ಕೂಡ ವಿರೋಧವನ್ನು, ಅವ್ರು ಕೊಟ್ಟಂಥ ತೀರ್ಪನ್ನು ಕೂಡ ಉಲ್ಲಂಘನೆ ಮಾಡುವಂಥ ನಾಚಿಕೆ ಇಲ್ಲದ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ನಾಲಾಯಕ್ ಥರ. ಸೊ ಇವತ್ತು ಈ ದೇಶದಲ್ಲಿ ಸುಪ್ರೀಂ ಯಾರ್ರೀ? ನ್ಯಾಯಾಲಯ ಬಿಟ್ಟು ಏನು ಯಾವುದು ಇಲ್ವಲ್ಲ. ಸುಪ್ರೀಂ ಕೊಟ್ಟಿರೋಂಥ ತೀರ್ಪನ್ನು ಕೂಡ ಇವರು ಆಗಸ್ಟ್ ಒಂದರಂದು ಇಲ್ಲಿವರೆಗೂ ತಾವು ನೋಡಿದಾಗೆ ಐದರಿಂದ ಆರು ತಿಂಗಳು ನಡೀತಾ ಇದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಾಗೆ ಹರಿಯಾಣ ರಾಜ್ಯದಲ್ಲಿ ಎಂಪಿರಿಕಲ್ ಡಾಟಾ ದತ್ತಾಂಶಗಳು ವಿತಿನ್ ಟೆನ್ ಡೇಸ್ ಒಳಗಡೆ ಯಾವ ರೀತಿ ಕಲೆಕ್ಟ್ ಮಾಡಿಕೊಂಡ್ರು? ಅಲ್ಲಿ ಸಾಮಾಜಿಕ ನ್ಯಾಯ ಜಾರಿಗೊಳಿಸಿದ್ರಲ್ವಾ? ಇದು ನಿಮಗೆ ಯಾಕೆ ಗೊತ್ತಾಗಲ್ವಾ? ಹರಿಯಾಣ ರಾಜ್ಯದಲ್ಲಿ ಏನು ಬೇರೆ ಬೇರೆ ಕಂಟ್ರಿಯಲ್ಲಿ ಇದೆಯಾ ಅದು? ನಮ್ಮ ದೇಶದಲ್ಲಿ ತಾನೇ. ನಾಯಬ್ ಸಿಂಗ್ ಜೈನ್ ಅಂತೇಳಿ ಮುಖ್ಯಮಂತ್ರಿಯವರು ಮೊಟ್ಟ ಮೊದಲನೇದಾಗಿ ಸಾಮಾಜಿಕ ನ್ಯಾಯ ಕೊಟ್ಟಿರುವಂಥ ಅಲ್ಲಿರುವಂಥ ಸರ್ಕಾರ ಏನು ನಿರ್ಣಯಗಳು ತಗೊಂಡು ಅಮೆಂಡ್ ಮಾಡಿ ಅಮೆಂಡ್ಮೆಂಟ್ ಮಾಡಿ ಜಾರಿಗೊಳಿಸುವಂಥದ್ದು ಉದಾಹರಣೆ ಇದೆಯಲ್ರಿ, ಅದು ನಿಮ್ಗೆ ಗೊತ್ತಾಗಲ್ವಾ? ಅರೆ, ಆಗಸ್ಟ್ ಒಂದರಂದು ತೀರ್ಪು ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಿರಂಗವಾಗಿ ಸ್ವಾಗತಿಸಿದ್ರಲ್ರಿ, ನಾನು ಬದ್ಧವಾಗಿದ್ದೀನಿ ಸುಪ್ರೀಂ ಕೋರ್ಟ್ ಪರವಾಗಿ ಅಂತೇಳಿ. ಯಾಕೆ ನಿಮ್ಗೆ ಕಣ್ಣು ಕಾಣ್ತಾ ಇಲ್ವಾ? ನಿಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ನಿಮ್ಮ ಅಧಿಕಾರ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಇದು ಕಾಟಾಚಾರಕ್ಕೆ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಹೊಂಟಿದ್ರ ಈ ನಿಮ್ಮ ಸರ್ಕಾರ. ಅದಕ್ಕೆ ನಿಮ್ಮ ಸರ್ಕಾರವನ್ನು ತೀವ್ರವಾಗಿ ಮಾದಿಗ ದಂಡೋರ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕಳೆದ ನಾವು ಎಂಟನೇ ಎಂಟು ದಿನಗಳ ಕಾಲ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹವನ್ನು ಮಾಡಿದ್ದೀವಿ. ಇಡೀ ಮಾದಿಗರ ಮಲಗಿರುವಂಥ ಮಾದಿಗರನ್ನ ಬಡದಬ್ಬಿಸಿದ್ದೀವಿ. ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕಂತಂದ್ರೆ ತಾವೆಲ್ಲರೂ ಹೊರಗಡೆ ಬರಬೇಕು. ಮತ್ತು ಕಳೆದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಏನು ನೀವು ಗ್ಯಾರಂಟಿಗಳು ಬಳಸ್ಕೊಂಡು ಮಾದಿಗರ ಹಣವನ್ನು ಮುಟ್ಟಿದ್ರಲ್ಲ, S C S C P T S P ಹಣವನ್ನು ತೆಗೆದುಕೊಂಡು ಏನು ಗ್ಯಾರಂಟಿಗಳು ಕೊಟ್ಟಿದ್ರಲ್ಲ, ನಮ್ಮ ಹಣನೇ ಬೇಕಾಗಿತ್ತ ನಿಮಗೆ? ನಿಮಗೆ ಧೈರ್ಯ, ತಾಕತ್ತು, ದಮ್ಮಿದ್ರೆ ಒಳ್ಳೆ ಮತ್ತೇನು ಒಕ್ಕಲಿಗರು ಮತ್ತು ಲಿಂಗಾಯತರ ಹಣವನ್ನು ಮುಟ್ಟಿ ನೋಡಿ.
ಯಾಕಂದರೆ ದಲಿತರಂದ್ರೆ ಅಷ್ಟು ಕೀಳು ಮಟ್ಟದಲ್ಲಿ ನೋಡುತ್ತಿರುವಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಉದ್ದೇಶಪೂರ್ವಕ ಮಾದಿಗ ಮಾದಿಗರನ್ನು ತುಳಿಯುವಂಥ ಪಕ್ಷ. ಹಾಗಾಗಿ ನಾವು ಎಂಟು ದಿನಗಳ ಕಾಲ ಸಾವು ಬದುಕಿನಲ್ಲಿ ಹೋರಾಟವನ್ನು ಮಾಡಿದ್ವಿ. ನಮ್ಮ ಆರೋಗ್ಯದಲ್ಲಿ ಏರುಪೇರು ಆಯಿತು. ಮಾಧ್ಯಮದ ಮಿತ್ರರ ಅಣ್ಣಂದರು ಎಲ್ಲರಿಗೂ ತಾವೆಲ್ಲರೂ ಪಬ್ಲಿಸಿಟಿ ಮಾಡಿದ್ರ, ಎಲ್ಲ ಪೇಪರಲ್ಲಿ, ಟಿ ವಿಯಲ್ಲಿ ಎಲ್ಲರ ಕಡೆ ಬಂದಿದೆ. ನಿಮಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳಬೇಕಾಗಿತ್ತು, ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವತ್ತು ಸಾಮಾಜಿಕ ನ್ಯಾಯ ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಸಿದ್ದರಾಮಯ್ಯವರು ಬುಟಾಟಿಕ ನಾಟಕ ಮಾಡ್ತಾ ಇದ್ದಾರೆ, ನಾಟಕವನ್ನು ಆಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಮಾನ್ಯ ಮುಖ್ಯಮಂತ್ರಿಯವರು ಎಂಟು ದಿನಗಳ ಕಾಲ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಮಾಡುವಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರುವಂಥ ಕ್ಯಾಬಿನೆಟ್ನಲ್ಲಿರುವಂಥ ಸಚಿವರುಗಳು ಒಬ್ಬೇ ಒಬ್ಬ ಸಚಿವರು ಕೂಡ ನಮ್ಮ ಹೋರಾಟಕ್ಕೆ ಬರಲಿಲ್ಲ. ಅಂದರೆ ಅರ್ಥ ಏನ್ರಿ? ಅಂದರೆ ಮಾದಿಗರು ಏನೋ ಮಾಡಿಕೊಂಡ್ರೆ ನಾವು ಹೆಂಗೆ ಓಟ್ ತೊಗೋಬೇಕಂತ ಗೊತ್ತಿದೆ ಅಂತೇಳಿ ನಿಮ್ಮ ಆಲೋಚನೆ ಇರ್ಬೋದು. ನಾಳೆ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ತಾ ಇದೆ, ನಿಮಗೆ ಬುದ್ಧಿ ಯಾವ ರೀತಿ ಕಲಿಸ್ಬೇಕನ್ನೋದಂತೇಳಿ ಈಗಾಗಲೇ ನಮ್ಮ ರಾಜ್ಯದ ತುಂಬ ಮಾತಾಡ್ತಾ ಇದ್ದಾರೆ. ನಾವು ಕೇಳ್ತಿರೋದು ಇಷ್ಟೇ, ಸಾಮಾಜಿಕ ನ್ಯಾಯ, ಸಮಾಜ ಬದ್ಧತೆ, ಈ ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಿ ಅಂತ ನಾನು ಮುಖ್ಯಮಂತ್ರಿಯಲ್ಲಿ ಮೊನ್ನೆ ನಮ್ಮನ್ನು ಕರೆದುಕೊಂಡು, ನಮ್ಮ ನಿಯೋಗದಲ್ಲಿ ಎಲ್ಲರನ್ನು ಕರೆದುಕೊಂಡು ಮುಖ್ಯಮಂತ್ರಿಯವರ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ನಮ್ಮನ್ನು ಕರೆದು ಕೂಡಿಸ್ಕೊಂಡು ಮಾತನಾಡಿದರು. ನಾನು ಒಂದೇ ಮಾತಾಡಿದೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ, ಈ ಸಮಾಜದ ಮೇಲೆ ಏನಾದರೂ ಕಾಳಜಿ ಇದ್ದರೆ, ಈ ಸಮಾಜಕ್ಕೆ ಏನಾದರೂ ನ್ಯಾಯ ಕೊಡು ಕೊಡುವ ಮನಸ್ಸಿದ್ರೆ ಹೇಳಿ, ಇಲ್ಲ ನರಸಪ್ಪ ಅವರೇ ನಾನೇ ಮಾಡ್ತೀನಿ ಅಂತೇಳಿ ಕೈ ಎತ್ತಿದ್ರು. ನನಗೆ ನನ್ನ ಕೈ ಎತ್ತಿ ಹೇಳಿದರು. ನನ್ನ ಕೈ ಎತ್ತಿದ ತಕ್ಷಣ ನನಗೇನು ಸಂತೋಷ ಆಗಲಿಲ್ಲ. ಅರೆ, ಮೊನ್ನೆ ಬಜೆಟ್ ಬಜೆಟ್ನಲ್ಲಿ ಕೂಡ ನಮ್ಮದೇ ಬಜೆಟ್ನಲ್ಲಿ ನಮ್ಮ ಮೀಸಲಿಟ್ಟ ಹಣವನ್ನು ನೀವು ಕದೀತಾ ಇದ್ದಂದರೆ ಎಲ್ಲಿದ್ದಾರೆ ಸರ್ಕಾರ? ಯಾರ ಮಟ್ಟದಲ್ಲಿ ಸರ್ಕಾರ? ಯಾವ ಸಮುದಾಯಗಳಿಗೆ ಎಷ್ಟೆಷ್ಟು ಇಟ್ಟಿದ್ರಂತ ನಮ್ಗೆ ಗೊತ್ತಿಲ್ವಾ?
ಸರ್, ಅವ್ರ ಖರ್ಚಿಗೆ ದುಡ್ಡು ಬಂತಿಗೆ ಏನು ಮಾಡ್ತಾರೆ?
ಗ್ಯಾರಂಟಿಗಳು ಕೊಡ್ತಾರೆ, ಅವರವರು ಮನಸ್ಸಿಗೆ ಬಂದಂಗೆ ಅದನ್ನು ಯೂಸ್ ಮಾಡ್ಕೊಂತಾರೆ.
ನಿಮ್ಮ ದುಡ್ಡು ನಿಮ್ಮ ದುಡ್ಡು
ಯೂಸ್ಲೆಸ್ ಫೆಲ್ ಆಫ್ ಕಾಂಗ್ರೆಸ್ ಸರ್ಕಾರ, ಕೆಲಸಕ್ಕೆ ಬರಲಾರಂತ ಕಾಂಗ್ರೆಸ್ ಸರ್ಕಾರ. ನಮಗೆ ಕೋಪ ಬಂದ್ರೆ, ಮಾದಿಗರಿಗೆ ಕೋಪ ಬಂದ್ರೆ ಸುಮ್ಮನೆ ಇರೋದಿಲ್ಲ. ಕೋಪ ಬರಬಾರ್ದು. ಕೋಪ ಬಂದ್ರೆ ರೋಡಿಗೆ ಇಳಿತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಈಗಾಗಲೇ ನಮ್ಮ ಅಣ್ಣ ತಮ್ಮಂದರು ಭಾಸ್ಕರ್ ಪ್ರಸಾದ್ ಅವರು ಹರಬತ್ತಲೆ ಪ್ರತಿಭಟನೆ ಮೂಲಕ ಬರ್ತಾ ಇದ್ದಾರೆ. ಇವತ್ತು ಸಿರದಲ್ಲಿ ಮತ್ತು ಹೈ ಹೈಮಂಗಲದಲ್ಲಿ ಪೊಲೀಸರು ತಡಿತಾ ಇದ್ದಾರೆ. ಪೊಲೀಸರ ದರ್ಪದಿಂದ ಇವತ್ತು ನಮ್ಮನ್ನು ಹತ್ತು ಹೋರಾಟವನ್ನು ಹತ್ತಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. Home minister Siddaramaiah, home minister G Parameshwar ಅವರು ಉದ್ದೇಶಪೂರ್ವಕವಾಗಿ ಮಾದಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ. ನೋಡಿ, ಮೊನ್ನೆ ನಾವು ಹೌಸ್ನಲ್ಲಿ ನಮ್ಮ ಸಮುದಾಯದ ಹೋರಾಟಗಾರರು ಹೋದಂಥ ಸಂದರ್ಭದಲ್ಲಿ ಮೀಡಿಯಾದವರು ತಾವೆಲ್ಲರೂ ಪ್ರಚಾರ ಮಾಡಿದ್ರ, ಬಾಯನ್ನು ಮುಚ್ಚಿಕೊಂಡು ಬರ್ತಾ ಇದ್ದಾರೆ ಪೊಲೀಸರು. ಅವ್ರೇನು ಭಯೋತ್ಪಾದಕರೇನ್ರಿ? ವಿಧಾನಸೌಧದಲ್ಲಿ ನ್ಯಾಯವನ್ನು ಕೇಳಿದ್ದಾರೆ, ಒಳ ಮೀಸಲಾತಿ ಯಾರಾಗಬೇಕಂತ ಕೇಳಿದ್ದಾರೆ, ತಪ್ಪೇನಿದೆ? ನಿಮ್ಮೇಲೆ ಏನಾದ್ರು ಬಾಂಬ್ ಹಾಕ್ಲಿಕ್ಕೆ ಬಂದಿದ್ರಾ? ಅಥವಾ ನಿಮ್ಮನ್ನು ನಿಮ್ಮ ಥರ ಏನು ನಿಮ್ಮ ಕಾಂಗ್ರೆಸ್ನ ಎಂ ಪಿ ಏನಾಗಿದ್ರಲ್ಲ ರಾಜ್ಯಸಭಾ ಸದಸ್ಯರು, ಪಾಕಿಸ್ತಾನ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಅವ್ರ ಮೇಲೆ ಕೇಸ್ ಹಾಕಿದ್ರಾ?
ಕೇಸ್ ಹಾಕಿದ ಉದಾಹರಣೆ ಇದೆಯಲ್ರಿ? ಅವ್ರನ್ನ ಅರೆಸ್ಟ್ ಮಾಡಿದ ಉದಾಹರಣೆ ಇದೆಯಲ್ರಿ? ಕಾಟಾಚಾರಕ್ಕೆ ತಂದ್ರು, ನಿಂದಿಸಿ ಬಿಟ್ರು. ನಮ್ಮ ಸಮುದಾಯನ ಮಧ್ಯರಾತ್ರಿ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ನಾನು ಭೇಟಿ ಆಗಿದ್ದೀನಿ. ಎರಡು ಗಂಟೆ ಮಧ್ಯದಲ್ಲಿ ಕೂಡ ಹಾಕಿದ್ದಾರೆ ನಮ್ಮವ್ರನ್ನ, ಅವಮಾನ ಮಾಡಿದ್ದಾರೆ ನಮ್ಮವ್ರನ್ನ. ದಲಿತರ ದ್ರೋಹಿ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಅದು ಮಾದಿಗರ ವಿರೋಧಿ. ಮಾದಿಗರನ್ನ ಮತ ಬ್ಯಾಂಕ್ ಮಾಡಿಕೊಂಡು ಯಾಕ್ರಿ ಕೆ ಎಚ್ ಮುನಿಯಪ್ಪನವ್ರು ಮಾತಾಡಕ್ಕೆ ಧೈರ್ಯ ಇಲ್ವಾ? ಈ ಸಮುದಾಯದ ಮೇಲೆ ಕಾಳಜಿ ಇಲ್ವಾ ನಿಮಗೆ? ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ಆಹಾರ ಸಚಿವರೇ, ಆರ್ ವಿ ತಿಮ್ಮಾಪುರ ಅವರ ಇಲಾಖೆಯವರೇ, ನಿಮಗೆ ಗೊತ್ತಿಲ್ವಾ ಈ ಸಮುದಾಯ ಕುಂತಿದೆ, ಸಮುದಾಯ ಪರವಾಗಿ ಮಾತನಾಡ್ಬೇಕಂತ ಹೇಳಿ? ನಿಮ್ಗೇನು ನಾಚಿಕೆ ಮಾನ ಮರ್ಯಾದೆ ಇದೆಯನ್ರಿ? ಈ ಸಮುದಾಯದಿಂದನೇ ಮೀಸಲಾತಿಯಿಂದ ಗೆದ್ದು ನೀವು ಮಂತ್ರಿಗಳಾಗಿದ್ರಿ. ನೀವು ಈ ಸಮುದಾಯ ರೋಡಿಗೆ ಕುಂತಿದೆ, ಸಮುದಾಯದ ಮೇಲೆ ಹಲ್ಲೆ ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ, ಮಾತಾಡಕ್ಕೆ ನಿಮ್ಗೆ ಬಾಯಿ ಕೊಟ್ಟಿಲ್ವಾ? ಯಾಕ್ರಿ ಮೌನವಾಗಿದ್ರಿ? ನಿಮ್ಮ ಕುರ್ಚಿ ಉಳಿಸ್ಕೊಳ್ಳಕ್ಕ ಸಿದ್ದರಾಮಯ್ಯವರ ಹಿಂಬಾಲಕರಾಗಿ ನಿಮ್ಮ ಕುರ್ಚಿ ಉಳಿಸ್ಕೊಳ್ಳಕ್ಕೆ ನೀವು ನಿಮ್ಮ ಕುರ್ಚಿಗೋಸ್ಕರ ನೀವು ಹೋಗಿದ್ರಲ್ಲಿ. ಈ ಸಮುದಾಯದ ರಕ್ಷಣೆಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ಈ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ಮಂತ್ರಿಗಳಾಗಿದ್ದೀರಾ ತಾವು. ನಾವು ತೀವ್ರವಾಗಿ ಯಾರೇ ಆಗಲಿ ಖಂಡಿಸ್ತೀವ್ರಿ. ಇವತ್ತು ನಮ್ಮ ಶಿಕ್ಷಣ ಮಂತ್ರಿಗಳಾದಂಥ ಮಧು ಬಂಗಾರಪ್ಪವರು, ಮಧು ಬಂಗಾರಪ್ಪನವರು ಜಿ ಪರಮೇಶ್ವರ ಪ್ರಶ್ನೆಗೆ ಉತ್ತರ ನಿನ್ನೆ ಚರ್ಚೆ ಆಯಿತು ಹೌಸ್ನಲ್ಲಿ. ಒಳ ಮೀಸಲಾತಿ ವಿಷಯ ಬಂತು, ಅದರ ಜೊತೆಯಲ್ಲಿ ನೇಮಕಾತಿಗಳ ಅದ್ರ ವಿಷಯ ಕೂಡ ಚರ್ಚೆ ಆಯಿತು. ಅವ್ರು ಹೇಳಿದ್ದು ಒಂದೇ, ಇನ್ನ ನೋಡ್ತೀವಿ, ಎಲ್ಲ ತೆಗೆದುಕೊಳ್ತೀವಿ, ವರದಿಯಲ್ಲಿ ಏನೇನಿದೆ ನೋಡಿಕೊಂಡು ಇದು ಮಾಡೋಣ, ನಾಗಮೋಹನ್ ದಾಸ್ ವರದಿ ಬರಲಿ, ಡಾಟಾಂಶ ದತ್ತಾಂಶ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನೋಡಿ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸಂತೋಷ. ಬೇರೆ ಸಮುದಾಯದವ್ರು ಮಾತಾಡ್ತಾ ಇದ್ದಾರೆ, ನಮ್ಮ ಸಮುದಾಯದ ಯಾಕೆ ಮಾತಾಡಲ್ರಿ? ಅದಕ್ಕೆ ನಮ್ಮ ಸಮುದಾಯದವ್ರನ್ನೇ ಸೋಲಿಸ್ಬೇಕ್ರಿ ಮುಂದಿನ ದಿನಗಳಲ್ಲಿ, ಯಾವುದೇ ಪಕ್ಷದಲ್ಲಿರೋ ಅವನು.
ಅಲ್ಲ ಅಲ್ಲ, ಇದು ನರಸಪ್ಪರೇ, ಅದು ಮೊನ್ನೆ ಇದು ಮಾಡಿದ್ರಲ್ಲ ನೀವು ನಾಗಮೋಹನ್ ದಾಸ್ ಮೀಟಿಂಗ್, ಇದು ಆಂಜನೇಯವರ ನೇತೃತ್ವದಲ್ಲಿ ಎಲ್ಲರನ್ನು ಕರೆಸಿ ಟೌನ್ ಹಾಲಲ್ಲಿ ಮಾಡಿದ್ರು, ಅದು ಇದು ಅಂಬೇಡ್ಕರ್ ಭವನದಲ್ಲಿ.
ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ರು.
ಹೌದು
ಅವತ್ತು ಎಲ್ಲ ನಿಮ್ಮ ಸಮುದಾಯದ ಎಲ್ಲರೂ ಕೂಡ ಇದ್ರು, ತಾವು ಅವತ್ತು ಕಾಣಲಿಲ್ಲ.
ಹೌದ್ರಿ, ಅವ್ರು ಬರಲಿಲ್ಲ ಸರ್, ನಾನು ಬರಲಿಲ್ಲ, ಸ್ವಲ್ಪ ಅನುಕೂಲ ಆಗಲಿಲ್ಲ, ನನಗೆ ಮಾಹಿತಿ ಕೊಟ್ಟರು ಬರ್ಲಿಕ್ಕೆ ಆಗಲಿಲ್ಲ. ಹೇಳಿ ಸರ್.
ಅಲ್ಲ, ಅವತ್ತು ನೀವು ಹೇಳ್ಬೋದಿತ್ತಲ್ಲ, ಈ ಒಳ ಮೀಸಲು ಸಮಾಜ ಇನ್ನೊಂದು ತಿಂಗಳು ಜೂನ್ ತಿಂಗಳಿಗೆ ಅನುಕೂಲ ರೆಡಿ ಮಾಡ್ತೀವಿ.
ಸರ್ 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 ಅಲ್ಲಿ ಅಲ್ಲಿ ಆಗಿರೋದು ನಮ್ಮ ಎಚ್ ಆಂಜನೇಯವರು, ಎಚ್ ಆಂಜನೇಯವರು ಕರೆದಿರುವಂಥ ಒಂದು ಸಭೆ ಅದು. ಕಾಂಗ್ರೆಸ್ನಲ್ಲಿರುವಂಥ ಮಾದಿಗರನ್ನು ಕರೆದಿದ್ದಾರೆ, ಬೇರೆ ಯಾವ ಪಕ್ಷದಲ್ಲಿ ಅಥವಾ ನಾವು ಹೋರಾಟಗಾರರು ಯಾರು ಕರೆದಿಲ್ಲ ಅಲ್ಲಿ.
ಅವ್ರು ಹೇಳ್ತಾರೆ ಪಕ್ಷಾತೀತ ಅಂತ.
ಇಲ್ಲ ಇಲ್ಲ ಇಲ್ಲ, ನೋ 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 ನೋ, ನಾವು ಅಬ್ಜೆಕ್ಷನ್ ಮಾಡ್ತೀವಿ, ನಾವು ನೇರವಾಗಿ ಖಂಡಿಸ್ತೀವಿ, ಎಚ್ ಆಂಜನೇಯವ್ರನ್ನ ಖಂಡಿಸ್ತೀವಿ. ಆ್ಯಕ್ಚುಲಿ ಹೋರಾಟಗಾರರು ಕರಿಬೇಕ್ರಿ, ಹೋರಾಟಗಾರರು ಬೀದಿ ಕೂಡ್ತಿರುವಂಥ ನಾವು, ನಿಮ್ಮ ಹಿಂಬಾಲಕರು ಬಂದು ಕೂಡಲ್ಲ. ನಿಮ್ಮ ಹಿಂಬಾಲಕರು ನಿಮ್ಗೆ ಓಟ್ಗಾಗಿ ಏನು ಮಾಡ್ತೀರಿ ಮಾಡಿರ್ಬೋದು ಕೆಲಸ ಅಲ್ಲಿ ನಿಮ್ಮ ಕ್ಷೇತ್ರಗಳಲ್ಲಿ. ಹೋರಾಟಗಾರರನ್ನ ಕರೆಯದೆ ನೀವು ಸಭೆ ಮಾಡಿದ್ದು ನಿಮ್ಮ ಕಾಂಗ್ರೆಸ್ ಸಭೆ, ಅದು ಆಂಜನೇಯವರು ಕಾಂಗ್ರೆಸ್ ಸಭೆ. ಹಾಗಾಗಿ ನಾವು ತೀವ್ರವಾಗಿ ಆಂಜನೇಯವರಾಗಿ ಖಂಡಿಸ್ತೀವಿ, ಕೆ ಎಚ್ ಮುನಿಯಪ್ಪ ಅವ್ರನ್ನ ಖಂಡಿಸ್ತೀವಿ, ಆರ್ ಬಿ ತಿಮ್ಮಾಪುರನ್ನ ಖಂಡಿಸ್ತೀವಿ, ಜಿ ಪರಮೇಶ್ವರನ್ನ ಖಂಡಿಸ್ತೀವಿ ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ ಹುದ್ದೆಗಳು ತುಂಬ್ತೀನಿ ಅಂತ ಹೇಳ್ತೀರಿ. ಏನ್ ನಿಮ್ಮ ಅಪ್ಪಂದ ಸಮಾಜ ಕಲ್ಯಾಣ? ಶೋಷಿತ ಸಮುದಾಯ ಅಸ್ಪೃಶ್ಯ ಸಮುದಾಯ ಕೆಳಮಟ್ಟದಲ್ಲಿರುವಂಥ ಈ ಒಂದು ಒಲಿಯ, ಮಾದಿಗ, ಡೋರ, ಡಕ್ಕಲಿಗ ಉಪಜಾತಿಗೆ ಸೇರಿದಂಥ ಸಮುದಾಯ ಸಮಾಜ ಕಲ್ಯಾಣಿ. ಆ ಸಮಾಜ ಕಲ್ಯಾಣದಲ್ಲಿ ಕೂತ್ಕೊಂಡು ನೀನು ನಿರ್ಭಯವಾಗಿ ಮಾತಾಡ್ತೀಯ. ಎಚ್ ಸಿ ಮಾಧವಪ್ಪನವರೇ, ನೆನಪಲ್ಲಿ ಇಟ್ಕೊಳ್ಳಿ, ಈ ಮಾದಿಗ ದಂಡೋರ ಮನಸ್ಸು ಮಾಡಿದ್ರೆ ನಿಮ್ಮ ಮನೆ ಮಾ ನಿನ್ನ ಮನೆ ಬಾಗಿಲಿಗೆ ಬರ್ತೀವಿ, ಮನೆ ಮುತ್ತಿಗೆ ಹಾಕ್ತೀವಿ. ನೀವು ಯಾವ ಜಿಲ್ಲೆಗೆ ಬರ್ತೀರೋ ನಿಮ್ಮನ್ನು ಬಿಡುವುದಿಲ್ಲ, ಗೆರವು ಮಾಡ್ತೀವಿ. ಆಲೋಚನೆ ಮಾಡಿ, ನೋಟಿಫಿಕೇಶನ್ ಆಗಲಿ ಇನ್ನೊಂದಾಗಲಿ. ನಿಮ್ಮ ಮುಖ್ಯಮಂತ್ರಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾನು ಬ್ಯಾಕ್ಲಾಗ್ ಹುದ್ದೆಗಳು ತುಂಬುವುದಿಲ್ಲ, ಒಳ ಮೀಸಲಾತಿ ಜಾರಿ ಆದ ನಂತರ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರ್ತಾರೆ. ನೀವು ಸಿದ್ದರಾಮಯ್ಯಕ್ಕಿಂತ ಮುಗಿಯ ದೊಡ್ಡವರ? ಎಚ್ ಸಿ ಮಾದೇವಪ್ಪನವರೇ, ಆಫ್ಟರ್ ಆಲ್ ಸಮಾಜ ಕಲ್ಯಾಣ ಮಂತ್ರಿಗಳು ನೀವು. ನೀವು ಎಚ್ಚರಿಕೆಯಿಂದ ಮಾತಾಡಿ. ಸಮುದಾಯ ದೊಡ್ಡದಿದೆ, ನಾವೆಲ್ಲ ಮಾದಿಗರು ಎದ್ರೆ ನೀನು ಯಾವ ಜಿಲ್ಲೆಯಲ್ಲಿ ಓಡಾಡೋಕ್ಕಾಗಲ್ಲ ಮಾದಿಗರು ಮನಸ್ಸು ಮಾಡಿದ್ರೆ. ಹಾಗಾಗಿ ಸಾಮಾಜಿಕ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಸಮಾಜದ ಎಲ್ಲ ವರ್ಗದ ನೂರ ಒಂದು ಜಾತಿಗಳಿಗೆ ಸಮಾನವಾದ ಹಂಚಿಕೆ ಆಗಬೇಕು. ಇದು ಕಾಂಗ್ರೆಸ್ ಸರ್ಕಾರ ಟೈಮ್ ಪಾಸ್ ಮಾಡಲಿಕ್ಕೆ ನಾಗಮೋಹನ್ ದಾಸ್ ನಾಯಕ ಮಾಡಿದ್ದಾರೆ, ನಮಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ನಾಗಮೋಹನ್ ದಾಸು ಇನ್ನೂ ಎರಡು ತಿಂಗಳು ಹೋಗ್ತದೋ ಮೂರು ತಿಂಗಳು ಹೋಗ್ತದೆ ಹೇಳೋಕ್ಕಾಗಲ್ಲ. ಅವ್ರದ್ದು ಕಾಲಾವಕಾಶ ನೋಡ್ತೀವಿ. ಈಗಾಗಲೇ ನಾವು ಎಂಟು ದಿನಗಳು ಕೂತ್ಕೊಂಡು ಸುಸ್ತಾಗಿದ್ದೀವಿ. ಈ ಹೋರಾಟಗಾರ ನಾನು ಒಬ್ಬನೇ ಸುಸ್ತಾದರೆ ಈ ರಥವನ್ನು ಎಳೆಯುವಂಥ ನಮ್ಮ ದೇವರಾಜ್ ಅವರಿದ್ದಾರೆ, ರಾಮಕೃಷ್ಣ ಅವರಿದ್ದಾರೆ, ಕತ್ತಿ ಅವರಿದ್ದಾರೆ, ಕೊಂಡಪಲ್ಲಿ ಅವರಿದ್ದಾರೆ. ಅವ್ರಿಗೆ ಜವಾಬ್ದಾರಿ ವಹಿಸ್ಕೊಡ್ತೀವಿ ನಾವು. ನಾನು ಮುಂದೆಯಿಂದ ಎದ್ದೆದ್ದು ವೀಲ್ ಚೇರಲ್ಲಿ ಓಡಾಡಿದ್ದೀನಿ, ತಾವೆಲ್ಲ ನೋಡಿದ್ದೀರ. ನನ್ನ ಆರೋಗ್ಯ ಸರಿ ಇಲ್ಲ, ಆದರೂ ಸಮುದಾಯದ ಪರವಾಗಿ ಪ್ರಾಣ ಕೊಡಲಿಕ್ಕೆ ಸಿದ್ಧವಾಗಿದ್ದೀನಿ.
ಸರ್, ನೀವು ಕೋಪ ಮಹಾದೇವಪ್ಪ, ಮುನಿಯಪ್ಪ, ತಿಮ್ಮಾಪುರವ್ರ ಬಗ್ಗೆ ಅಷ್ಟೇ ಅಲ್ಲ, ನಿಮ್ಮ ನಿರ್ಣಾಯಕ ಮತದಾರರ ಎಲ್ಲೆಲ್ಲಿದ್ದೀರಾ ಮಾದಿಗರು, ಅಲ್ಲೆಲ್ಲಿಂದ ಗೆದ್ದು ಬಂದಿದ್ದಾರೆ ಅಷ್ಟು ಜನ ಶಾಸಕರ ಮೇಲೂ ಮಾಡಿ.
ಸರ್ ಸರ್ ಒಂದೇ ನಾನು ಒಂದೇ ಹೇಳ್ತೀನಿ, ಇನ್ನೂರ ಇಪ್ಪತ್ತು ನಾಲ್ಕು ಎಮ್ ಎಲ್ ಎಗಳಿದ್ದಾರೆ, ಎಲ್ಲರೂ ಕೂಡ ಓಟ್ ಹಾಕಿದ್ವಿ ನಾವು.
ಹಾಂ, ಅಲ್ಲ, ನಿರ್ಣಾಯಕವಾಗಿ ನಿಮ್ಮ
ನಿರ್ಣಾಯಕ ಇಲ್ಲ ಸರ್, ಎಲ್ಲ ಕ್ಷೇತ್ರದಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಮತದಾರರಿದ್ದೀವಿ ನಾವು.
ಹಾಂ
ನಲವತ್ತು ಈ ಕಡೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಚಾಮರಾಜನಗರ, ರಾಮನಗರ ನಮ್ಮ ಸಮುದಾಯ ಕಡಿಮೆ ಇದೆ. ಈ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸಂಪೂರ್ಣ ನಮ್ಮ ಒಂದು ಕ್ಷೇತ್ರದ ಮೂವತ್ತರಿಂದ ನಲವತ್ತು ಸಾವಿರ ಮತದಾರರಿದ್ದೀವಿ. ಇವತ್ತು ಎಷ್ಟು ಸಮುದಾಯಗಳು ಗೆದ್ದಿರೋದು ನಮ್ಮ ಸಮುದಾಯ, ನಮ್ಮ ಓಟದಿಂದನೇ.
ಹಾಂ ಅಂಥವ್ರು ಅವ್ರನ್ನೂ ಕೂಡ
ಅಂಥವ್ರು ಮನೆ ಮನೆಗೆ ಇನ್ನು ಮುಂದೆ ನಮ್ಮ ರಾಜ್ಯ ಸಮಿತಿ ತೀರ್ಮಾನ ತಗೊಳ್ತೀವಿ. ಅವ್ರ ಮನೆ ಮುಂದೆ ಐದು ದಿನಗಳ ಉಪವಾಸ ಸತ್ಯಾಗ್ರಹವನ್ನು ಕೂಡಲೇ ಕೂತ್ಕೊಳ್ತೀವಿ. ನೀವು ಸದನದಲ್ಲಿ ಧ್ವನಿ ಎತ್ತಬೇಕು, ಸದನದಲ್ಲಿ ಮುಖ್ಯಮಂತ್ರಿ ಜೊತೆಗೆ ಜೊತೆಯಲ್ಲಿ ಒಂದು ಲೆಟರ್ ಬರೆದು ಯಾವುದೇ ಪಕ್ಷದಾಗ ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಶಾಸಕರ ಮನೆಗಳ ಮುಂದೆ ಐದು ದಿನ ಉಪವಾಸ ಸತ್ಯಾಗ್ರಹವನ್ನು ಈ ಕೂಡಲೇ ನಾವು ರಾಜ್ಯ ಸಮಿತಿಯಿಂದ ತೀರ್ಮಾನ ತೆಗೆದುಕೊಂಡು ನಾವೊಂದು ಕರಪತ್ರ ಬಿಡುಗಡೆ ಮಾಡ್ತೀವಿ.
ಎಸ್, ಯಾವುದೇ ಪಕ್ಷದವರಾಗಿರಲಿ.
ಮಾಡದೇ ಇದ್ದ ಪಕ್ಷದಲ್ಲಿ ಸಿದ್ದರಾಮಯ್ಯನವರಾಗಲಿ ಯಾರೇ ಆಗಿರಲಿ ಗೆಲುವು ಮಾಡ್ತೀವಿ. ನಮ್ಮ ಮೇಲೆ ಎಂಥ ಕೇಸಲ್ಲಿ ಹಾಕಿದ್ರೆ ಹಾಕಲಿ, ನಾವು ಕೇಸ್ ಹಾಕ್ಲಿಕ್ಕೂ ಹಾಕ್ಸ್ಕೊಳ್ಳೋಕ್ಕೂ ರೆಡಿದ್ದೀವಿ. ನಾವಂತೂ ಬಿಡುವುದಿಲ್ಲ. ಈ ಒಳ ಮೀಸಲಾತಿ ಜಾರಿ ಆಗುವವರೆಗೂ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ರಾಜ್ಯ ಸಮಿತಿ ತೀರ್ಮಾನದ ಮೇರೆಗೆ ನಾನು ಅಧ್ಯಕ್ಷತೆಯಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಹೋರಾಟಕ್ಕೆ ನಿಮ್ಮದು ಕೂಡ ಸಂಪೂರ್ಣ ಬೆಂಬಲ ಬೇಕು. ಹಾಗೆ ಸನ್ಮಾನ್ಯ ಶ್ರೀ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಈ ಕರ್ನಾಟಕದಲ್ಲಿ ಹೋರಾಟವು ನಡೀತಾ ಇದೆ. ದಯವಿಟ್ಟು ಎಸ್ ಸಿ ವರ್ಗೀಕರಣ ಆದಷ್ಟು ಬೇಗನೆ ಜಾರಿ ಆಗಬೇಕಂತೇಳಿ ನಮ್ಮ ಡಿಮ್ಯಾಂಡ್. ಮತ್ತು ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಬಾರ್ದು ಅಂತೇಳಿ ಈಗಾಗಲೇ ಸಿ ಎಂ ಅವರ ಜೊತೆಯಲ್ಲಿ ಹತ್ತು ನಿಮಿಷಗಳ ಕಾಲ ನಾನು ಮಾತನಾಡಿದ್ದೀವಿ. ನಾವೆಲ್ಲ ರಾಜ್ಯ ಸಮಿತಿ ನಿಯೋಗದೊಂದಿಗೆ ಪೊಲೀಸರು ವ್ಯಾನಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಕಾವೇರಿ ಭವನದಲ್ಲಿ ಭೇಟಿ ಮಾಡಿಸಿದ್ದಾರೆ. ಸಿ ಎಂ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇಷ್ಟು ಬೇರೆ ಏನಿಲ್ಲ. ಒಬ್ಬ ಕರೆದು ಹೇಳ್ತೀನಿ, ಯಾವ ಹುದ್ದೆಗಳು ತುಂಬುವುದಿಲ್ಲ ಅಂತ ಹೇಳಿದ್ದಾರೆ. ಅದನ್ನ ನೋಡ್ತೀವಿ, ಯಾವ ರೀತಿ ಸರ್ಕಾರ ನಡೆಯನ್ನು ತೆಗೆದುಕೊಳ್ತಾ ಇದೆ. ಸರ್ಕಾರದ ವಿರುದ್ಧನೇ ನಾವು ದಂಗೆ ಹೇಳ್ತೀವಿ ಮುಂದಿನ ದಿನಗಳಲ್ಲಿ. ಅದು ಯಾವ ರೀತಿ ಮಾಡ್ಬೇಕನ್ನೋದು ಮುಂದಿನ ದಿನಗಳಲ್ಲಿ.